ಶ್ರೀಯುತ ಶೆಣೈಯವರು ಕುಂದಗನ್ನಡದ ಮೇಲೆ ತುಂಬ ಒಲವು ಇಟ್ಟುಕೊಂಡವರು. ಅವರ Kundaprabha ಪತ್ರಿಕೆಯಲ್ಲಿ ಈ ಬಗ್ಗೆ ಅನೇಕ ಲೇಖನಗಳೆಲ್ಲ ಹಾಕಿಸ್ತಾ ಇರ್ತಾರೆ. ಕುಂದಗನ್ನಡದ ಲೇಖನಗಳು ತುಂಬ ಬರ್ತವೆ. ಸುಮಿತ್ರಾ ಐತಾಳ್ರವರು ಇರುವಾಗ ಕುಂದಗನ್ನಡದಲ್ಲೇ ನಾಟಕಗಳು, ಲೇಖನಗಳು, ಕವನಗಳು ಎಲ್ಲ ಅವರು ಇದರಲ್ಲಿ ಬರೀತಾ ಇದ್ದರು. ಹಾಗಾಗಿ ಅವರ ಕಳಕಳಿಯನ್ನು ನಾನು ಅರ್ಥ ಮಾಡಿಕೊಳ್ತೇನೆ. ಆಗ ಕಥಾ ಕಮ್ಮಟ ಆಯಿತು, ಕಥೆಗಳ ಬಗ್ಗೆ ಮಾತಾಡಿದರು. ನನಗೆ ಆಗ ನೆನಪಾಯಿತು ಶೆಣೈಯವರದ್ದು. ನಮ್ಮ Kundaprabha ಪತ್ರಿಕೆಯವರು ಒಂದು ಸಣ್ಣ ಕಥೆಗಳ ಸ್ಪರ್ಧೆ ಏರ್ಪಡಿಸಿದರು. ಆ ಸ್ಪರ್ಧೆಯ ನಿಯಮ ಏನಂದರೆ, ಮಕ್ಕಳೇ ಕೇಳಿ, ಸ್ಪರ್ಧೆಯ ನಿಯಮ ಏನಂದರೆ ಕತೆ ಅತಿ ಸಣ್ಣದಾಗಿರಬೇಕು ಮತ್ತು ಅತಿ ಸಹಜವಾಗಿರಬೇಕು ಅಂತ. ಮೊನ್ನೆ ಹೊಸತಾಗಿ ಮದುವೆಯಾದಂಥ ಒಬ್ಬ ಯುವಕನಿಗೆ ಪ್ರಥಮ ಪ್ರಶಸ್ತಿಯನ್ನು ಕೊಟ್ಟರು ಶೆಣೈಯವರು. ನನಗೆ ಆಶ್ಚರ್ಯ ಆಯಿತು, ಅವ ಎಂತ ಬರೀತಾ ಅಂತ. ಹಾಗೆ ಅವನು ಕರೆದು ಹೇಳಿದೆ, ಎಂತ ಬರ್ತದೆ ಮಾರಾಯ, ತಕಂಬ ನಂಗೆ ತೋರಿಸು ಅಂತ ಹೇಳಿದೆ. ಅವ ತಂದು ತೋರಿಸಿದ. ಅದು ಕತೆಗೆ ಪ್ರಶಸ್ತಿ ಕೊಟ್ಟದ್ದು ಸಮ ಅಂತ ಕಾಣುತ್ತೆ. ಯಾಕಂದರೆ ಅದು ಸಣ್ಣದೂ ಆಗಿತ್ತು, ಸಹಜವೂ ಆಗಿತ್ತು. ಎರಡೇ ವಾಕ್ಯ ಅದರಲ್ಲಿ ಇದ್ದದ್ದೇ ಎರಡು ವಾಕ್ಯ, ಎರಡೇ ವಾಕ್ಯದ ಕತೆ. ಅದರಲ್ಲಿ ಎಂತ ಬರೆದಿತ್ತು ಅಂತ ಹೇಳಿದ್ರೆ, ಮೊನ್ನೆ ನನ್ನ ಮದಿ ಆಯಿತು, ಅಲ್ಲಿಗೆ ನನ್ನ ಕತೆ ಮುಗೀತು. ಮೊನ್ನೆ ನನ್ನ ಮದಿ ಆಯಿತು, ಅಲ್ಲಿಗೆ ನನ್ನ ಕತೆ ಮುಗೀತು ಅಂತ. ಶೆಣೈಯರಿಗೆ ಬಹುಶಃ ಭಾಳ ಖುಷಿ ಆಯಿತು ಅದು ಕಂಡು. ಆ ರೀತಿಯ ಒಂದು ಒಳ್ಳೆಯ ಸಂಪ್ರದಾಯ, ಒಳ್ಳೆಯ ಒಂದು ಪ್ರೋತ್ಸಾಹವನ್ನು ಅವರು ಮಾಡಿದವರು. ಈಗಿನ ಪ್ರಶ್ನೆ ಅಂದರೆ, ಕುಂದಗನ್ನಡವನ್ನು ಅಕಾಡೆಮಿ ಮಾಡಲಿಕ್ಕೆ, ಅಧ್ಯಯನ ಪೀಠ ಮಾಡಲಿಕ್ಕೆ ಎಷ್ಟು ಪ್ರಯತ್ನ ಪಟ್ಟರೂ ಆಗಲಿಲ್ಲ. ಯಾಕಾಗಲಿಲ್ಲ ಅಥವಾ ಹೇಗೆ ಮಾಡೋದು, ಪ್ರಯತ್ನ ಸಾಕಾಗಲಿಲ್ಲ ಅಂತ. ಹೌದು, ಮಾಡಬೇಕು, ನೀವು ಯುವಜನರೆಲ್ಲ ಮಾಡಬೇಕು, ಶೆಣೈಯರೇ ನಿಮ್ಮಂಥ ಯುವಕರು ಮಾಡಬೇಕು, ನಿಮ್ಮಂಥ ಪತ್ರಿಕಾ ಸಂಪಾದಕರು ಮಾಡಬೇಕು, ನಿಮ್ಮಂಥ ಬರಹಗಾರರು ಲೇಖಕರು ಮಾಡಬೇಕು. ನಾನು ಈಗ ಎಷ್ಟೋ ಹಿಂದೆ ಪ್ರಯತ್ನ ಮಾಡಿ ಮಾಡಿ ನಾನೇ ಅಧ್ಯಯನ ಪೀಠಕ್ಕೆ ಅಲ್ಲೇ ಸಂಪೂರ್ಣ ನಿಯಮಾವಳಿಗಳನ್ನು ರಚನೆ ಮಾಡಿಕೊಟ್ಟದ್ದೇ ನಾನು. ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ಕನ್ನಡ ಅಧ್ಯ Kundagannada ಅಧ್ಯಯನ ಪೀಠ ಮಾಡಲಿಕ್ಕೆ ನಿಯಮಾವಳಿಗಳನ್ನು ಮತ್ತು ಪ್ರಸ್ತಾವನೆಯನ್ನು ರಚಿಸಿ ಮಾ ರಚಿಸುವಂಥದ್ದು ಒಂದು ಕೆಲಸ. ಅದು ಒಂದು ರೀತಿಯ ಚಾಕಚಕ್ಯತೆ ಬೇಕು ಅದಕ್ಕೆ. ಆ ರೀತಿಯ ಒಂದು ಹತ್ತು ಪುಟಗಳ ಒಂದು ಪ್ರಸ್ತಾವನೆಯನ್ನು ನಿಯಮ ನಿಬಂಧನೆಗಳ ಸಹಿತ ನಾನು ಮಾಡಿಕೊಟ್ಟ ನಂತರ ಅದು ಅಂಗೀಕಾರ ಆಯಿತು. ಅಂಗೀಕಾರ ಆಗಿ ಅಧ್ಯಯನ ಪೀಠ ಆಯಿತು. ಆದರೆ ಅದರ ಮುಂದೆ ಏನೂ ಹೋಗಲಿಲ್ಲ. ಅಲ್ಲಿವರೆಗೆ ನಾವು ಮಾಡಿದೆ, ನಮ್ಮ ನನ್ನ ಒಂದು ತೃಪ್ತಿ ಇದೆ, ನನಗೆ ಮಾಡಿದ ತೃಪ್ತಿ ಇದೆ. ಇನ್ನೂ ಮಾಡ್ತಕ್ಕಂಥ ಹುಮ್ಮಸ್ಸಿದೆ, ಉಮೇದಿದೆ. ಎಂಬತ್ನಾಲ್ಕು ವರ್ಷದವನಿಗೆ ಅಷ್ಟು ಉಮೇದಿರುವಾಗ ನಿಮ್ಮಂಥ ಹುಡುಗರಿಗೆ ಯಾಕೆ ಉಮೇದು ಬರೋದಿಲ್ಲ? ಯಾಕೆ ನೀವು ನಾಯಕತ್ವ ತಗೊಳ್ಬಾರ್ದು? ನಾವು ನಿಮ್ಮ ಹಿಂದೆ ಇದ್ದೇವೆ, ಏನು ಬೇಕಾದ್ರೂ ಮಾಡಿ. ನಾನು ಹೇಳೋದಿಷ್ಟೇ, ನಮ್ಮ Kundapura Kannada ಮಾತಾಡ್ತಕ್ಕಂಥ ಪ್ರದೇಶದ ಶಾಸಕರು ಇದ್ದಾರಲ್ಲ, ಕುಂದಾಪುರ, ಬೈಂದೂರು, ಆಮೇಲೆ Brahmavar, Hebri ಈ ತಾಲೂಕುಗಳಿಗೆ ಸಂಬಂಧಪಟ್ಟ ಶಾಸಕರನ್ನು ಅಧ್ಯಕ್ಷರಾಗಿ ಇಟ್ಟುಕೊಂಡು ರಚನಾತ್ಮಕವಾಗಿ ಕೆಲಸ ಮಾಡ್ತಕ್ಕಂತಹ ಒಂದು ರಾಜಕೀಯ ನಿರ್ಧಾರ ತೆಗೆದುಕೊಳ್ತಕ್ಕಂತಹ ಒಂದು ಸಮಿತಿ ಮಾಡಬೇಕು. Kundagannada ದ ಒಂದು ಅಕಾಡೆಮಿಗೋಸ್ಕರವಾಗಿ ಸಮಿತಿ, ಹೋರಾಟ ಸಮಿತಿಯನ್ನು ಮಾಡಿ ನಾವು ನಿಮ್ಮೊಂದಿಗಿದ್ದೇವೆ, ನೀವು ಅದರ ನಾಯಕತ್ವ ತಗೊಳ್ಳಿ, ನಿಮ್ಮ ಪತ್ರಿಕೆ ಮೂಲಕ ಮಾಡಿ, ನಾವು ಖಂಡಿತ ನಿಮ್ಮ ಜೊತೆ ಬರ್ತೇವೆ. ಆಗ ಖಂಡಿತವಾಗಿ Kundagannada ದ ಅಕಾಡೆಮಿ ಆಗ್ತದೆ, ಅಧ್ಯಯನ ಪೀಠ ಆಗ್ತದೆ, ಕುಂದಗನ್ನಡಕ್ಕೆ ಒಂದು ಏಳಿಗೆಯ ದಿವಸಗಳು ಬರ್ತಾವೆ ಅಂತ ನನಗೆ ಅನ್ನಿಸ್ತಾ ಇರ್ತದೆ. ನಿಮ್ಮ ಸಲಹೆಗೋಸ್ಕರವಾಗಿ ತುಂಬ ಕೃತಜ್ಞತೆಗಳು.
ಇದು ನಾನು ಯಾಕೆ ಹೇಳಿದೆ ಅಂತ ಹೇಳಿದರೆ, ಮೂರೂರು ಚಂದ್ರ ಅಂತ ಬೆಂಗಳೂರಿನಲ್ಲಿದ್ದಾರೆ. ನಾನು ಅವ್ರದ್ದು ಹತ್ತು ಹದಿನೈದು ವರ್ಷದಿಂದ ಅವರನ್ನು ನೋಡಿದ್ದೇನೆ. ಒಂದು ಕ್ಯಾಸೆಟ್ ರೆಕಾರ್ಡರ್ ತಗೊಂಡು ಹಳ್ಳಿ ಹಳ್ಳಿ ತಿರುಗೋದು. ಅಣ್ಣಪ್ಪ ಪೂಜಾರ ಮನೆಗೆ ಹೋದರು, ಅವರಿಗೆ ತೊಂಬತ್ತೆರಡು ವರ್ಷ, ನಾಳೆ ಅವ್ರು ಇರ್ತಾರೆ ಇಲ್ಲ, ಅವರು ಪದ್ಯ ಉಳಿಬೇಕಂತೇಳಿ ಕ್ಯಾಸೆಟ್ ಮಾಡಿದರು. ಇನ್ನೊಂದು ಕಡೆ ಪದ್ದು ಮೇಣಿರ ಮನೆಗೆ ಹೋದರು, ಅಲ್ಲಿ ಒಂದು ಕ್ಯಾಸೆಟ್ ಮಾಡಿದರು. ಅವ್ರ ಹತ್ರ ಈಗ ಕ್ಯಾಸೆಟ್ ಮಾಡಿ ಇದನ್ನು ಸಂಗ್ರಹ ಮಾಡಿ ಪುಸ್ತಕ ಪ್ರಕಟ ಮಾಡ್ಲಿಕ್ಕೆ ಅವ್ರ ಹತ್ರ ದುಡ್ಡಿಲ್ಲ. ಆ ಕ್ಯಾಸೆಟನ್ನು ಈಗ ಸಿ ಡಿ ಮಾಡ್ಲಿಕ್ಕೆ ಅವ್ರ ಹತ್ರ ದುಡ್ಡಿಲ್ಲ. ಅಂಥದ್ದು ತುಂಬ ಮಂದಿ ನಮ್ಮಲ್ಲಿದ್ದಾರೆ. ಈಗ ನರೇಂದ್ರ ಕುಮಾರ್ ಅವರು ಕಾಂಬ ಅಂತ ಕಾರ್ಯಕ್ರಮ ಮಾಡೋದು, ಮತ್ತು ಮಕ್ಕಳನ್ನ ಒಟ್ಟು ಮಾಡೋದು, ಇಂಥ ಕೆಲಸ ತುಂಬ ಕಡೆ ಮಾಡ್ತಾ ಇದ್ದಾರೆ. ಆದರೆ ಇದಕ್ಕೆ ಪೂರಕವಾಗಿ ಸಪೋರ್ಟ್ ಮಾಡುವ ಒಂದು ವ್ಯವಸ್ಥೆ ನಮ್ಮಲ್ಲಿ ಬೇಕಾಗ್ತದೆ. ಈ ಕಾಂಬ ನಾಲ್ಕನೇ ಸಮ್ಮೇಳನದಲ್ಲಿ ಸಮ್ಮೇಳನದ ಒಂದು ಇಫೆಕ್ಟ್ ಅದು ನಾಳೆ ಕುಂದ ಕನ್ನಡದ ಒಂದು ಕೇಂದ್ರ ಆಗಿ ಯಾರ್ಯಾರು ನಮ್ಮಲ್ಲಿದ್ದಾರೆ ಅವರು, ನಾನೀಗ ನಮ್ಮ ಹಳ್ಳಿ ಭಟ್ರು ಹೇಳ್ತೇನೆ, ಹಳ್ಳಿ ಭಟ್ರು ಮತ್ತು ಸುಮಿತ್ರಾ ಐತಾಳ್ರಷ್ಟು ಒಳ್ಳೆ ರೀತಿಯಲ್ಲಿ ಕುಂದ ಕನ್ನಡದಲ್ಲಿ ಸಾಹಿತ್ಯ ಬರೆಯೋರು ಯಾರೂ ಇಲ್ಲ ಅಂತ ಹೇಳ್ಬೋದು. ಅಷ್ಟು ಚಂದ ಒಂದು ಕ ಬರೆಯೋರು. ಸುಮಿತ್ರಾ ಐತಾಳ್ರು ದುರದೃಷ್ಟವಶಾತ್ ಅವ್ರು ನಮ್ಮನ್ನು ಬಿಟ್ಟು ಹೋದ್ರು. ಹಳ್ಳಿ ಭಟ್ರು ಈಗ ನಿವೃತ್ತರಾಗಿ ಮನೆಯಲ್ಲಿದ್ದಾರೆ. ಅಂದರೆ ಅಷ್ಟು ಬರೆಯೋರು ಇದ್ದಾರೆ, ಅಂಥ ಬರೆಯೋರು ಹಳ್ಳಿಯಲ್ಲೂ ಇದ್ದಾರೆ, ಮಾತನಾಡೋರು ಇದ್ದಾರೆ, ಮತ್ತೆ ಒಳ್ಳೆಯ ಕಲಾವಿದರು ಇದ್ದಾರೆ. ಅವರ ವಿಷಯವನ್ನು ಸಂಗ್ರಹ ಮಾಡಿ ಇಟ್ಟುಕೊಂಡು ಮುಂದಿನ ಪೀಳಿಗೆಗೆ ಮಾತ್ರ ಅಲ್ಲ, ಕುಂದ ಕನ್ನಡ ಉಳಿವಿಗಾಗಿ ಏನಾದರೂ ಒಂದು ಪ್ರಯತ್ನ ಮಾಡಬೇಕೆನ್ನುವ ಉದ್ದೇಶಕ್ಕಾಗಿ ನಾನು ಇದನ್ನು ಹೇಳಿದೆ.